ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿಯವರೆಗೆ ಎಲ್ಲ ಮಹಾತ್ಮರು ಬಹಳ ಸುಂದರವಾಗಿ ಶ್ರೀಮದ್ ಭಗವದ್ಗೀತೆಯ ಒಂದು ಶ್ಲೋಕವನ್ನು ಆಧಾರವಾಗಿಟ್ಟುಕೊಂಡು ಹೇಳಿದರು. ತೇಷಾಂ ಅಹಂ ಸಮುದ್ಧರತ ಮೃತ್ಯು ಸಂಸಾರ ಸಾಗರಾತ್. ಪರಮಾತ್ಮ ಭಗವದ್ಗೀತೆಯಲ್ಲಿ ಅರ್ಜುನನ ಕುರಿತ ನಮ್ಮೆಲ್ಲರಿಗೂ ಉಪದೇಶ ಮಾಡ್ಯಾನ. ಅಹಂ ಸಮುದ್ಧರತ, ನಾನು ಅವರನ್ನು ಉದ್ಧರಿಸುತ್ತೇನೆ ಅಂತಂದ. ಯಾರನ್ನು ನಾನು ಉದ್ಧರಿಸು? ತೇಷಾಂ ಅಹಂ ಸಮುದ್ಧರತ ಅಂದರೆ ಅವರನ್ನು ನಾನು ಉದ್ಧರಿಸುತ್ತೇನೆ, ಅವರಿಗೆ ಯಥಾರ್ಥ ಜ್ಞಾನವನ್ನು ಅನುಗ್ರಹಿಸಿ ಅವರಿಗೆ ಮುಕ್ತರನ್ನಾಗಿ ಮಾಡ್ತೇನೆ ಅಂತೇಳಿ ಪರಮಾತ್ಮ ಅರ್ಜುನಿಗೆ ಹೇಳಿದ. ಯಾರು ಅಂದರೆ ಯಾರು ನನ್ನಲ್ಲೇ ಅನನ್ಯವಾದ ಪ್ರೇಮ, ಅನನ್ಯವಾದ ಭಕ್ತಿಯಿಂದ ನಾನೇ ಅವರಿಗೆ ಸರ್ವಸ್ವ ಅಂತೇಳಿ ನಂಬಿದ್ದಾರೋ ಅವರಿಗೆ ಅಂತಂದ. ನಾನೇ ಪರಮಗತಿ, ನಾನೇ ಸರ್ವಸ್ವ ಅವರಿಗೆ ಅಂಥೇಳಿ ಅನನ್ಯವಾದ ಪ್ರೇಮದಿಂದ ಯಾರ ಭಜಿಸ್ತಾ ಇದ್ದಾರೋ ಅವರನ್ನು ನಾನು ಈ ಸಂಸಾರ ಸಾಗರದಿಂದ ಪಾರು ಮಾಡ್ತೇನೆ, ಯಥಾರ್ಥ ಜ್ಞಾನವನ್ನು ಅನುಗ್ರಹಿಸಿ ಧನ್ಯರನ್ನಾಗಿ ಮಾಡುತ್ತೇನೆ ಅಂತಂದ. ಅದು ಎಲ್ಲರನ್ನೂ ಉದ್ಧಾರ ಮಾಡಲಿಕ್ಕೆ ಬರ್ತದೇನೋ ಬರ್ತದೆ, ಆದರೆ ಅವರಲ್ಲಿ ಅಂತ ನಿಷ್ಠಾ ಇರಬೇಕು. ಎಲ್ಲರೂ ಕೂಡ ಮನುಷ್ಯ ದೇಹ ತೊಟ್ಟು ಬಂದಂಥ ನಾವೆಲ್ಲರೂ ಕೂಡ ಯಥಾರ್ಥ ಜ್ಞಾನ ಮಾಡಿಕೊಂಡು ನಿತ್ಯ ಮುಕ್ತರಾಗಲಿಕ್ಕೆ ಬರ್ತದೆ. ಆದರೆ ಅಂಥ ಯಾವ ಭಕ್ತಿ ಸಮನ್ವಿತರಾಗಬೇಕು. ಶ್ರದ್ಧಾ ಭಕ್ತಿಯಿಂದ ಕೂಡ್ಕೊಂಡು ಸರ್ವಸ್ವವು ನನಗೆ ಆ ಸದ್ಗುರುಣ ಅಂತ ತಿಳ್ಕೊಂಡು ನಂಬಿದ್ದಾಗಿ ಅವರಿಗೆ ಶರಣಾಗತರಾದರೆ ಅಂಥವರನ್ನು ಉದ್ಧಾರ ಮಾಡ್ತಾರೆ. ಮತ್ತು ಅದು ಬೇಕು ಇದು ಬೇಕು ಅಂತ ತಿಳ್ಕೊಂಡು ಅತ್ತಾಗಿತ್ತ ಮನಸ್ಸು ಓಡಾಡಕತ್ತಂದರೆ ಆಗೋಂಗಿಲ್ಲ. ಶ್ರದ್ಧಾ ಬೇಕು. ಶ್ರದ್ಧಾವಾನ್ ಲಭತೆ ಜ್ಞಾನಮ್ಮ ಅಂತೇಳಿ ಗೀತೆಯಲ್ಲಿ ಹೇಳ ಪರಮಾತ್ಮ. ಜ್ಞಾನ ಅಂದ್ರೇನು? ಆ ಪರಮಾತ್ಮನೇ. ಯಾರಿಗೆ ಶ್ರದ್ಧಾ ಇದೆಯೋ ಅವರು ಆ ಭಗವತ್ ಸ್ವರೂಪವನ್ನು ಯಥಾರ್ಥವಾಗಿ ತಿಳ್ಕೊಳ್ತಾರೆ. ಅವರಿವರೆಂಬುದೇನಿಲ್ಲ ಇಲ್ಲ ಇಲ್ಲಿ. ಆ ಜಾತಿ ಈ ಜಾತಿ, ಆ ದೇಶ ಈ ದೇಶ, ಹೆಣ್ಣು ಗಂಡು ಅನ್ನೋ ಭೇದ ಇಲ್ಲ. ಮನುಷ್ಯ ದೇಹವನ್ನು ತೊಟ್ಟು ಬಂದಂಥ ನಾವೆಲ್ಲರೂ, ಮನುಷ್ಯ ದೇಹವನ್ನು ತೊಟ್ಟು ಬಂದಂಥ ನಾವೆಲ್ಲರೂ ಕೂಡ ಆ ಭಗವತ್ ಸಾಕ್ಷಾತ್ಕಾರ ಮಾಡಿಕೊಂಡು ಧನ್ಯರಾಗಲಿಕ್ಕೆ ಬರ್ತದೆ. ಆದರೆ ಅಂಥ ಶಕ್ತಿ ಬೇಕಲ್ಲ ನಮ್ಮಲ್ಲಿ. ಅನೇಕ ಜನ್ಮ ಸಂಸಿದ್ಧ ಅಂತ ಹೇಳ್ಯಾರ. ಮತ್ತೊಂದು ಅನೇಕ ಜನ್ಮಗಳ ಸಂಸಿದ್ಧ ಅಂದ್ರೆ ಈ ಪರಂಪರೆಯಲ್ಲಿ ಬಂದಂಥವ್ರು ಅಂದ್ರೆ ಅಧ್ಯಾತ್ಮ ಜ್ಞಾನದಲ್ಲಿ ಯಥಾರ್ಥ ಜ್ಞಾನ ಮಾಡಿಕೊಳ್ಳಬೇಕೆನ್ನುವ ಪರಂಪರೆಯಲ್ಲಿ ಬಂದಂಥ ಯಾವ ಮುಮುಕ್ಷುಗಳಿದಾರಲ್ಲ ಅವರು ಆ ಯಥಾರ್ಥ ಜ್ಞಾನ ಮಾಡ್ಕೊಳ್ತಾರೆ. ಅದು ಬರೀ ಅನೇಕ ಜನ್ಮ ಸಂಸಿದ್ಧ ಅಂತೇಳಿ ಒಂದೇ ಜನ್ಮ ಅಂತ ಹೇಳಿಲ್ಲ, ಮತ್ತು ಇಷ್ಟ ಜನ್ಮ ಅಂತೂ ಹೇಳಲ್ಲ ಅವರು. ಎಷ್ಟೋ ಜನ್ಮಗಳು ಈ ಸಂಸ್ಕಾರದಲ್ಲಿ, ಅಧ್ಯಾತ್ಮ ಸಂಸ್ಕಾರದಲ್ಲಿ ನಾವು ಬಂದದ್ದಾದರೆ ಕೊನೆಗೆ ಸದ್ಗುರುವಿನ ಕೃಪಾಕಟಾಕ್ಷ ದ್ವಾರ ಮುಕ್ತರಾಗ್ತೇವೆ ನಾವು. ತೇಷಾಮಹಂ ಸಮುದ್ಧರ್ತ ಮೃತ್ಯು ಸಂಸಾರ ಸಾಗರ ಅಂತೇಳಿ ಪರಮಾತ್ಮ ಹೇಳ್ಯಾನ. ಅಂಥವರನ್ನು ನಾನು ಈ ಜನನ ಮಾಡೋ ರೂಪಾತ್ಮಕವಾದ ಸಂಸಾರ ದುಃಖದಿಂದ ಪಾರ ಮಾಡುತ್ತೇನೆ. ತೇಷಾಮಂದ ಅಂಥವರು ಅಂತ. ಎಂಥವರು? ನಾನೇ ಪರಮಗತಿಯಂತೆ ನನ್ನನ್ನು ನಂಬಿದಂಥ ಸದ್ಭಕ್ತರನ್ನು, ಮೋಕ್ಷಗಳನ್ನು ನಾನು ಈ ಜನನ ಮಾಡೋ ರೂಪಾತ್ಮಕವಾದಂಥ ದುಃಖ ಇದೆಯಲ್ಲ, ದುಃಖದಿಂದ ಅವರನ್ನು ಪಾರ ಮಾಡಿ ಶಾಶ್ವತವಾದ ಅಮರ ಯಥಾ ನದ್ಯ ಸ್ಯಂದಮಾನ ಸಮುದ್ರೇ ಅಸ್ತಂ ಗಚ್ಚಂತಿ ನಾಮರೂಪ ವಿಹಾಯ ತಥಾ ವಿದ್ವಾನ್ ನಾಮರೂಪಾದಿಮುಕ್ತಃ ಪರಾತ್ಪರಂ ಪುರುಷಮುಪೈತಿ ದಿವ್ಯಂ ಅಂತ ಶ್ರುತಿ ಹೇಳ್ತದೆ. ಹೇಗೆ ನದಿಗಳೆಲ್ಲವೂ ಕೂಡ ಹರಿತಾ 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 ಹೋಗಿ ಸಮುದ್ರ ಸೇರ್ತಾವೆ. ಸಮುದ್ರ ಸೇರಿ ಆದಮೇಲೆ ನದಿಗಳಿಗೆ ನಾಮರೂಪಗಳು ಹೋಗಿಬಿಡ್ತಾವೆ. ಗಂಗಾ, ಯಮುನಾ, ಸರಸ್ವತಿ ನದಿನ ರೂಪ ಹೋಗಿಬಿಟ್ಟು ಹೋಗಿ ಏನಾಗಿಬಿಟ್ಟು ಎಲ್ಲ ನದಿಗಳು ಹೋಗಿ ಸಮುದ್ರವೇ ಆಗಿಬಿಟ್ಟು. ಸಮುದ್ರವೇ ಅಂತ ಎಣಿಸ್ಕೊಂಡು ಹೊರತಾಗಿ ಗಂಗಾ, ಯಮುನಾ, ಸರಸ್ವತಿ ಇಲ್ಲ. ಹಾಗೆ ತಥಾ ವಿದ್ವಾನ್ ನಾಮ ರೂಪಾದಿಮುಕ್ತ, ಅದರಂತೆ ಮುಮುಕ್ಷುಗಳು, ಭಗವದ್ಭಕ್ತರು ಯಥಾರ್ಥ ಜ್ಞಾನ ಮಾಡಿಕೊಂಡು ಮುಕ್ತರಾಗಬೇಕನ್ನುವಂಥ ಪರಿಶುದ್ಧವಾದ ಹೃದಯವುಳ್ಳಂಥ ಮುಕ್ತರು ಕೂಡ ಸದ್ಗುರುವಿಗೆ ಶರಣಾಗತರಾಗಿ ಸದ್ಗುರುವಿನ ಕೃಪಾಕಟಾಕ್ಷ ದ್ವಾರ ಆ ಪರಿಪೂರ್ಣವಾದ ಪರಬ್ರಹ್ಮದ ಯಥಾರ್ಥ ಜ್ಞಾನ ಮಾಡ್ಕೊಂಡ್ಬಿಟ್ರೆ ಬ್ರಹ್ಮವಿದ್ ಬ್ರಹ್ಮೈವ ಭವತಿ. ಬ್ರಹ್ಮಸ್ವರೂಪವನ್ನು ಅರಿತಾ ಅರಿತಾನೆ ಬ್ರಹ್ಮಸ್ವರೂಪರೇ ಆಗಿಬಿಡ್ತಾರೆ. ನದಿಗಳ ಸಮುದ್ರ ಸೇರಿ ಸಮುದ್ರ ಹೆಂಗೆ ಅದುವೋ ಹಾಗೆ ಉತ್ತಮ ಅಧಿಕಾರಿಯಾದಂಥ ನಾವುಗಳೆಲ್ಲರೂ ಕೂಡ ಸದ್ಗುರುವಿಗೆ ಶರಣಾಗತರಾಗಿ ಸದ್ಗುರುನಾಥನ ಕೃಪಾಕಟಾಕ್ಷದ್ವಾರ ಯಥಾರ್ಥ ಜ್ಞಾನ ಮಾಡಿಕೊಂಡು ಮುಕ್ತರಾಗ್ತೇವೆ, ಧನ್ಯರಾಗ್ತೇವೆ. ಅದಕ್ಕೋಸ್ಕರವಾಗಿಯೇ ಈ ಮನುಷ್ಯ ಜನ್ಮ ಬಂದದ್ದು ಯಥಾರ್ಥ ಜ್ಞಾನ ಮಾಡಿಕೊಳ್ಳೋದಕ್ಕೋಸ್ಕರವಾಗಿಯೇ. ಸತಿಪುತ್ರ ವಿತ್ತಾದಿಗಳನ್ನು ಪಡ್ಕೊಂಡು ಸ್ವರ್ಗಲೋಕ ಪಡ್ಕೊಳ್ಬೇಕು ಅನ್ನೋದಲ್ಲ, ಅವೆಲ್ಲ ಅಶಾಶ್ವತನೇ. ಇಹಲೋಕವೇ ಮೊದಲು ಮಾಡಿಕೊಂಡು ಬ್ರಹ್ಮಲೋಕ ಪರ್ಯಂತರವಾದಂಥ ಪದವಿಗಳೆಲ್ಲವೂ ಕೂಡ ಅಶಾಶ್ವತ, ಶಾಶ್ವತವಲ್ಲ. ಆ ಬ್ರಹ್ಮ ಭುವನ ಲೋಕ ಪುನರಾವರ್ತಿನೋರ್ಜುನ ಮಾಮುಪೇತ್ಯತು ಕೌಂತೇಯ ಪುನರ್ಜನ್ಮ ನವಿದ್ಯತೆ ಅಂತ ಭಗವಂತ ಹೇಳಾನ. ಹೇ ಅರ್ಜುನ, ಈ ಲೋಕವೇ ಮೊದಲು ಮಾಡಿಕೊಂಡು ಬ್ರಹ್ಮಲೋಕ ಪರ್ಯಂತರವಾದಂಥ ಪದವಿಗಳೆಲ್ಲವೂ ಕೂಡ ಅಶಾಶ್ವತ. ಹಾಗಾದ್ರೆ ಶಾಶ್ವತ ಯಾವುದು? ಮಾಂ ಉಪೇತ್ಯತ. ಮಾಮ್ ಅಂದ್ರೆ ಪರಿಪೂರ್ಣ ಪರಬ್ರಹ್ಮ.
ಬ್ರಹ್ಮವಿದ್ ಬ್ರಹ್ಮೈ ಭವತಿ ನಾಸ್ಯ ಬ್ರಹ್ಮವಿತ್ ಕುಲೇ ಭವತಿ ಅಂಥೇಳಿ ಶ್ರುತಿ ಹೇಳ್ತದೆ. ಬ್ರಹ್ಮಸ್ವರೂಪವನ್ನು ಗುರುವಿನ ಮುಖಾಂತರವಾಗಿ ಅರ್ಥದ್ದಾದರೆ ನಾವೆಲ್ಲರೂ ಬ್ರಹ್ಮಸ್ವರೂಪರೇ ಆಗಿಬಿಡ್ತೀವಿ, ಆತ್ಮಸ್ವರೂಪರೇ ಆಗ್ತೀವಿ. ಅಂಥದ್ದನ್ನು ಪಡ್ಕೊಳ್ಬೇಕಾದದ್ದು ಮುಖ್ಯ. ಅದಕ್ಕೆ ಸದ್ಗುರುವಿಗೆ ಶರಣಾಗತರಾಗಬೇಕಂತಾರೆ ಅವರು. ಗುರುವಿನ ಕೃಪಾಕಟಾಕ್ಷ ದ್ವಾರನೇ ಪ್ರಾಪ್ತಿಯಾಗತಕ್ಕಂಥದ್ದು. ಅದು ಬೇರೆ ವಸ್ತುಗಳಿಂದ ಆಗತಕ್ಕಂಥದ್ದಲ್ಲ. ಆತ್ಮವಿತ್ತ ಆಗಬೇಕಾದರೆ ಗುರುವಿನ ಕೃಪಾ ಆಗಬೇಕು. ಸದ್ಗುರುನಾಥನ ಆಶೀರ್ವಾದ ದ್ವಾರ ನಾವು ಅಪೂರ್ಣವಾದ ಬ್ರಹ್ಮದ ಯಥಾರ್ಥ ಸ್ವರೂಪ ತಿಳ್ಕೊಂಡಾಗ ನಾವು ಬ್ರಹ್ಮಸ್ವರೂಪರೇ. ದೇಹಾದಿಗಳೇ ವಿಲಕ್ಷಣವಾದದ್ದು, ದೇಹ ಇಂದ್ರಿಯ ಪ್ರಾಣ ಮನಬುದ್ಧ್ಯಾದಿಗಳನ್ನು ಮೀರಿರ್ತಕ್ಕಂಥದ್ದು, ಪೂರ್ಣವಾದದ್ದು. ಪೂರ್ಣವಾದದ್ದಂಥದ್ದು ನಮ್ಮೆಲ್ಲರ ಆತ್ಮವಿದ್ಯಾ ಆತ್ಮಸ್ವರೂಪ. ಆ ಪೂರ್ಣವಾದ ಆತ್ಮಸ್ವರೂಪವನ್ನು ನಾವು ಅರಿಬೇಕಾದರೆ ಉತ್ತಮರಾಗಿ ಸದ್ಗುರುವಿನ ಸೇವಾದಿಗಳ ಮೂಲಕವಾಗಿ ಯಥಾರ್ಥ ಜ್ಞಾನ ಮಾಡಿಕೊಂಡಾಗ ನಾವು ಬ್ರಹ್ಮಸ್ವರೂಪರಾಗ್ತೀವಿ. ಆದ್ದರಿಂದ ಅಂಥ ಸ್ಥಿತಿಯನ್ನು ಪಡ್ಕೊಳ್ಳಬೇಕಾದ್ರೆ ನಾವು ಈ ಮನುಷ್ಯ ದೇಹಕ್ಕೆ ಬಂದಾಗ ಬೇರೆ ದೇಹದಲ್ಲಾಗೋಲ್ಲ, ಬೇರೆ ಪಶುಪಕ್ಷಾದಿ ದೇಹಗಳಿದಾವೆ, ಅವು ಭೋಗಿಸ್ಕೊಂಡು ಹೋಗತಕ್ಕಂಥವು. ಆದರೆ ಮನುಷ್ಯನಾದರೆ ಅವ ಮುಕ್ತನಾಗಲಿಕ್ಕೆ ಅವನೇ ಅಧಿಕಾರಿ. ಅಂಥ ಮನುಷ್ಯ ಜನ್ಮ ತೊಟ್ಟು ಬಂದೇವಿ ನಾವೆಲ್ಲ. ಸದ್ಗುರುಗಳ ಕೃಪಾ ಇದೆ, ಸದ್ಗುರುನಾಥನ ಆಶ್ರಯ ಇದೆ. ಸದ್ಗುರುನಾಥನ ಆಶ್ರಯದಲ್ಲಿ ಹೋಗಿ ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆ ಅಂತ ಹೇಳ್ಯಾರ ಉಪನಿಷತ್ತಲ್ಲಿ. ತತ್ವಿಧಿ ಅದನ್ನು ತಿಳ್ಕೊಳ್ಳೋದಕ್ಕೋಸ್ಕರವಾಗಿ ಸದ್ಗುರು ಹತ್ತಿರ ಹೋಗಬೇಕು. ಎಂಥ ಸದ್ಗುರು? ಶ್ರೋತ್ರಿಯಂ ಬ್ರಹ್ಮನಿಷ್ಠ. ಶ್ರೋತ್ರಿಯ ಬ್ರಹ್ಮನಿಷ್ಠನಾದಂಥ ಸದ್ಗುರುವಿಗೆ ಶರಣಾಗತರಾದಾಗ ಸದ್ಗುರುನಾಥ ದಯಾಳು ಕರುಣಾಶಾಲಿ ನಮ್ಮ ಅಧಿಕಾರವನ್ನು ನೋಡಿ ಅಧಿಕಾರಕ್ಕೆ ತಕ್ಕಂತೆ ನಮಗೆ ಉಪದೇಶವನ್ನು ಮಾಡಿ ನಮ್ಮನ್ನು ಈ ಭವದುಃಖದಿಂದ ಬಿಡುಗಡೆ ಮಾಡಿ ನಿತ್ಯಾನಂದದಲ್ಲಿ ನೆಲೆ ನಿಲ್ಲಿಸ್ತಾನೆ. ಆದ್ದರಿಂದ ಇಂಥ ದೇಹ ಬಂದದೆ ಆಯುಷ್ಯಮೀವಾದರವಳು ಕಾಯಜ ವಿರೋಧಿ ಗುರುಶಂಭೋಲಿಂಗವನ್ನು ಒಲಿಸಿ ಮಾಯನ್ನು ಮೀರಿ ಭವವನ್ನು ಗೆಲುವೆ ನಿಮ್ಮ ಸಮುದಾಯದ ಅಧಿಕಾರ ಎನ್ನೋದು ಅಂತೇಳಿ ನಿಜಗುಣ ಹೇಳ್ಯಾರ. ಆಯುಷ್ಯ ಇರುವುದರೊಳಗಾಗಿಯೇ ಈ ಮನುಷ್ಯ ದೇಹ ತೊಟ್ಟು ಬಂದೀವಿಲ್ಲ, ಈ ದೇಹ ಇರುವುದರೊಳಗಾಗಿಯೇ ಶ್ರೋತ್ರಿಯ ಬ್ರಹ್ಮನಿಷ್ಠರಿಗೆ ಶರಣಾಗತರಾಗಬೇಕು. ಅಲ್ಲಿ ಹೋದಾಗ ಅವರು ನಮ್ಮ ಅಧಿಕಾರವನ್ನರ್ಥ ಅಧಿಕಾರಕ್ಕೆ ತಕ್ಕಂತೆ ಉಪದೇಶ ಮಾಡಿ ನಮ್ಮನ್ನು ಈ ಭವದಿಂದ ಬಿಡುಗಡೆ ಮಾಡಿ ಮುಕ್ತರನ್ನಾಗಿ ಮಾಡ್ತಾರೆ, ಧನ್ಯರನ್ನಾಗಿ ಮಾಡ್ತಾರೆ. ಅಂಥ ಶ್ರೇಷ್ಠವಾದಂಥ ಮನುಷ್ಯ ಜನ್ಮ ಬಂದದ. ಆ ಮನುಷ್ಯ ಜನ್ಮವನ್ನು ವ್ಯರ್ಥ ಮಾಡಿಕೊಳ್ಳಲಾರ್ದನೆ ಗುರುವಿಗೆ ಶರಣಾಗತರಾಗೋಣ. ಸದ್ಗುರುನಾಥನ ಉಪದೇಶದ್ವಾರ ಯಥಾರ್ಥ ಜ್ಞಾನ ಮಾಡಿಕೊಂಡು ಸಮಯ ಬಾಳಗಿದೆ.